ನಮಸ್ತೆ ಸ್ನೇಹಿತರೆ, bigboss ಸ್ಪರ್ಧಿ ವಿನಯ್ ಗೌಡ ಅವರ ಜೊತೆ ಆದ ಕಹಿ ಅನುಭವದ ಬಗ್ಗೆ ಮಾತನಾಡಿದ ಕಿರುತೆರೆಯ ನಟಿ ಇಳಾ ವಿಟ್ಲ. ನಟಿ ಹೇಳಿದ್ದೇನು ಗೊತ್ತಾ? ಇಲ್ಲಿದೆ ನೋಡಿ. bigboss Kannada 10ನೇ ಆವೃತ್ತಿಯ ಶೋ ಯಶಸ್ವಿಯಾಗಿ ನಡೆಯುತ್ತಿದ್ದು, ಆದರೆ ಸ್ಪರ್ಧಿಗಳಿಂದ ಈ ಬಾರಿಯ ಶೋ ಸದ್ದು ಮಾಡುತ್ತಿದೆ. ಅದಲ್ಲದೆ bigboss ಶೋನಲ್ಲಿ ಜಗಳಗಳು, ಕಿತ್ತಾಟಗಳೇ ಹೆಚ್ಚಾಗಿ ಸೌಂಡು ಮಾಡುತ್ತಿದೆ. ಅದರಲ್ಲಿ bigboss ಮನೆಯಲ್ಲಿ ಸ್ಪರ್ಧಿಯಾಗಿರುವ ವಿನಯ್ ಗೌಡ ರವರು ಬೇಡದ ವಿಚಾರಗಳಿಗೆ ಸುದ್ದಿಯಾಗುತ್ತಿದ್ದಾರೆ. ತಾನೇ ಗ್ರೇಟ್, ತಾನು ಮಾಡುವುದೆಲ್ಲವೂ ಸರಿ, ತಾನೇ ಶಕ್ತಿಶಾಲಿ ಎಂದು ಮೆರೆಯುತ್ತಿದ್ದಾರೆ. ಹೀಗಾಗಿ ಇತರ ಸ್ಪರ್ಧಿಗಳ ಮೇಲೆ ತನ್ನ ವರ್ತನೆಯನ್ನು ತೋರಿಸುತ್ತಿದ್ದಾರೆ. ವಾರದ ಪಂಚಾಯಿತಿಯನ್ನು ಕಿಚ್ಚ ಸುದೀಪ್ ರವರು ಕ್ಲಾಸ್ ತೆಗೆದುಕೊಂಡರೂ ಕೂಡ ಮತ್ತೆ ಆ ರೀತಿ ಮಾಡಲ್ಲ ಎಂದು ಹೇಳಿದರೂ ಕೂಡ ವಿನಯ್ ಅವರ ವರ್ತನೆಯು ಅತಿರೇಕಕ್ಕೆ ಹೋಗುತ್ತಿದೆ. ಆದರೆ ಇದೀಗ ಕಿರುತೆರೆಯ ನಟಿಯೊಬ್ಬರು ವಿನಯ್ ಗೌಡರ ಮೇಲೆ ಗಂಭೀರ ಆರೋಪವನ್ನು ಮಾಡಿದ್ದಾರೆ. 2015ರಲ್ಲಿ ಸೂಪರ್ ಜೋಡಿ ರಿಯಾಲಿಟಿ ಶೋನಲ್ಲಿ ವಿನಯ್ ದಂಪತಿಯವರು ಭಾಗಿಯಾಗಿದ್ದರು. ಅದೇ ಶೋನಲ್ಲಿ ಕಿರುತೆರೆಯ ನಟಿ ಇಳಾ ದಂಪತಿ ಕೂಡ ಭಾಗವಹಿಸಿದ್ದು, ಈ ವೇಳೆ ತಮಗಾದ ಕಹಿ ಅನುಭವವನ್ನು ಬಿಚ್ಚಿಟ್ಟಿದ್ದಾರೆ. ಫೇಸ್ಬುಕ್ನಲ್ಲಿ ಈ ಬಗ್ಗೆ ಬರೆದುಕೊಂಡಿರುವ ಕಿರುತೆರೆಯ ನಟಿ ಇಳಾ ವಿಟ್ಲ, ನಾನೊಬ್ಬಳು ಕಲಾವಿದೆ. ರಿಯಾಲಿಟಿ ಶೋಗಳನ್ನ ಮಾಡಿದ್ದಕ್ಕೆ ಹಾಗೂ bigboss ನೋಡುತ್ತಿರುವುದರಿಂದ ವಿನಯ್ ಅವರನ್ನ ಹತ್ತಿರದಿಂದ ನೋಡಿ ಅನುಭವಿಸಿರುವುದಕ್ಕೆ ಈ ಪೋಸ್ಟ್ ಹಾಕುತ್ತಿದ್ದೇನೆ. ವಿನಯ್ ಏನಾದರೂ ಆದ್ರೆ ನಾನು ಸುಮ್ಮನೆ ಬಿಡಲ್ಲ ಅಂತಾನೆ ಇರ್ತಾರಲ್ವಾ, ಆದ್ರೆ ಅವರಿಂದ ಬೇರೆಯವರಿಗೆ ತೊಂದರೆ ಆದ್ರೆ ಏನ್ ಮಾಡಬೇಕಿತ್ತು? ಆಟ ಅಂದಮೇಲೆ ಹೆಚ್ಚು ಕಡಿಮೆ ಇದ್ದೇ ಇರುತ್ತದೆ. ಸ್ವಲ್ಪ ಗಾಯಗಳು ಆಗೋದು ಸಾಮಾನ್ಯ. ಬೇರೆಯವರು ಎಕ್ಕುಟ್ಟೋದ್ರೆ ಪರವಾಗಿಲ್ಲ, ನಾನು ಗೆಲ್ಲಬೇಕು ಅನ್ನೋ ಮನಸ್ಥಿತಿ ಇರೋರು ಯಾವತ್ತಿಗೂ ಉದ್ಧಾರ ಆಗಿಲ್ಲ. bigboss ಶೋ ಎಂದರೆ ನನಗೆ ಮೊದಲಿನಿಂದಲೂ ಇಷ್ಟ. ಕಿರುತೆರೆ ಅಂತ ತಾತ್ಸಾರ ಮಾಡಿದವರನ್ನು ಕಿರುತೆರೆಗೆ ಕರೆದುಕೊಂಡು ಬಂದಿರುವ ಹೆಮ್ಮೆ ಈ ಶೋಗಿದೆ. ಕಿಚ್ಚ ಸುದೀಪ್ ಅವರು ಹೇಳುವ ಬುದ್ಧಿಮಾತು ನಮ್ಮ ಜೀವನಕ್ಕೂ ಅನ್ವಯಿಸುತ್ತದೆ. ಇದೇ ವಿನಯ್ ಸೂಪರ್ ಜೋಡಿ ಟೈಮ್ನಲ್ಲಿ ನನ್ನ ಕಣ್ಣೆದುರಿಗೆ ಪ್ಲಾನ್ ಮಾಡಿಕೊಂಡು ಬಂದು ನನಗೇನಾದರೂ ಆದ್ರೆ ನಾನು ಯಾರನ್ನೂ ಸುಮ್ಮನೆ ಬಿಡಲ್ಲ ಅಂತ ನಮ್ಮ ಹತ್ತಿರ ಹೇಳುತ್ತಾ ಹೆದರಿಸುತ್ತಿದ್ದರು. ಅವತ್ತು ನಮ್ಮೆಜಮಾನರ ಜೊತೆ ವಿನಯ್ ಆಟ ಆಡುವಾಗ ದವಡೆ ಹಲ್ಲು ಮುರಿದರು. ಅಷ್ಟು ಸಾಲದೆಂಬಂತೆ ರಿಬ್ ಫ್ರಾಕ್ಚರ್ ಕೂಡ ಮಾಡಿದ್ದರು. ಆದರೂ ಅವರಿಗೆ ನಾವು ಒಂದು ಮಾತನ್ನೂ ಹೇಳಲಿಲ್ಲ. ಶೋ ಮುಗಿದ ಮೇಲೆ ನೋವು ಜಾಸ್ತಿ ಆಯಿತು. 6 ತಿಂಗಳು ಸರಿಯಾಗಿ ಕೆಲಸ ಮಾಡಕ್ಕಾಗದೆ ಆರ್ಯನ್ ಒದ್ದಾಡಿದ್ದಾರೆ. ಡಾಕ್ಟ್ರು ಏನು ಮಾಡಬಾರದು, ರೆಸ್ಟ್ ಮಾಡಿ ಅಂತ ಸೂಚಿಸಿದ್ದರು. ನಾನು ಅವತ್ತು ಎಷ್ಟು ಕಣ್ಣೀರು ಹಾಕಿದ್ದೆ ಅನ್ನೋದು ಭಗವಂತನಿಗೆ ಮಾತ್ರ ಗೊತ್ತು. ಇದೇ ಪರಿಸ್ಥಿತಿ ಅವರಿಗೆ ಬಂದಿದ್ರೆ ಏನ್ ಮಾಡ್ತಿದ್ರು? ನಾವು ಕೂಡ ಕಲಾವಿದರು. ಆಗಿ ಹೋಗಿರುವ ಘಟನೆಗಳಿಗೆ ಪ್ರತಿಕ್ರಿಯೆ ಕೊಡುವುದು, ದುರಹಂಕಾರದ ಮಾತುಗಳನ್ನು ಆಡೋದು, ಒಬ್ಬರಿಗೊಬ್ಬರು ಜಗಳ ಮಾಡಿಕೊಂಡು ಲೈಫ್ ಹಾಳು ಮಾಡಿಕೊಳ್ಳೋದು ಬೇಡ. ಎಲ್ಲರೂ ಚೆನ್ನಾಗಿರಲಿ ಅಂತ ಸುಮ್ಮನೆ ಇದ್ದೆ. ಯಾಕಂದ್ರೆ ನಮ್ಮಿಂದಾಗಿ ಎಲ್ಲ ಫ್ಯಾಮಿಲಿಯವರು ಅನುಭವಿಸುವುದು ಒಳ್ಳೆಯ ಲಕ್ಷಣ ಅಲ್ಲ.
ಅವರ ಫ್ಯಾಮಿಲಿ ಮಾತ್ರ ಚೆನ್ನಾಗಿರಬೇಕು, ಉಳಿದವರು ಹಾಳಾಗಿ ಹೋದರೂ ಅವರಿಗೆ ತೊಂದರೆ ಇಲ್ಲ ಅನ್ಸುತ್ತೆ. ಈ ತರ ಹೆದರಿಸುವವರಿಗೆ ನಂದೊಂದು ಮಾತು, ಒಂದು ವೇಳೆ ನೀವೇನಾದರೂ ಮಾಡಿದರೆ ಬೇರೆಯವರು ಕಡಲೆಪುರಿ ತಿಂದುಕೊಂಡು ಕೂತಿರ್ತಾರ? ಗೊತ್ತಿಲ್ಲದೆ ಆಟದಲ್ಲಿ ಏನೋ ಒಂದಾದರೆ ಈ ಮನುಷ್ಯನೇ ಯೋಗ್ಯತೆನೇ ಇಷ್ಟು, ಹಾಳಾಗೋಗ್ಲಿ ಅಂತ ಬಿಡಬಹುದು. ಆಟದಿಂದ ಹೊರಗೆ ಬಂದ್ಮೇಲೆ ನಾನಿನ್ನ ಸುಮ್ಮನೆ ಬಿಡಲ್ಲ ಎಂದು ಹೇಳಿದರೆ ಎದುರು ಇರುವವರು ಕೈಕಟ್ಟಿ ಕೂತ್ಕೊಂಡಿರ್ತಾರ? ಇವರೆಲ್ಲ ಲೈಫ್ ಹಾಳು ಮಾಡಿಕೊಂಡೋದಕ್ಕೆ ಬಂದಿದ್ದಾರಾ ಅಥವಾ ಜೀವನ ಮಾಡಿಕೊಳ್ಳೋಕೆ ಬಂದಿದ್ದಾರಾ ಎಂದು ಅರ್ಥ ಆಗುತ್ತಿಲ್ಲ. ಫ್ಯಾಮಿಲಿ ಮುಖ್ಯ ಅಂತ 50 ಸಲ ಹೇಳ್ತಾರಲ್ಲ, ಒಂದು ವೇಳೆ ನೀವೇನಾದರೂ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಎದುರುಗಡೆ ಇರುವವರು ನಿಮ್ಮನ್ನು ಏನೋ ಒಂದು ಮಾಡ್ತಾರೆ. ಅಲ್ಲಿಗೆ ಯಾರಿಂದ ಯಾರ ಫ್ಯಾಮಿಲಿ ಹಾಳಾಯ್ತು? ಅಷ್ಟು ತಲೆ ಇಲ್ವಾ ಇವರಿಗೆ? ಕರ್ಮ. ಎಲ್ಲ ಆದ ಮೇಲೆ ಏನೂ ಗೊತ್ತಿಲ್ಲದಂಗೆ ಸಾರಿ ಸರ್, ಸಾರಿ ಸರ್ ಅಂತ ಹೇಳುವುದು ಅಷ್ಟೇ. ನಾನು ಬದಲಾಗಿದ್ದಾರೆ ಅಂದ್ಕೊಂಡಿದ್ದೆ, ಯಾಕಂದರೆ ಒಬ್ಬ ಮನುಷ್ಯ ಅಂದ ಮೇಲೆ ತಪ್ಪು ಮಾಡೋದು ಸಹಜ. ಆದರೆ ಇವರು ಬದಲಾಗಲ್ಲ. bigboss ಅಂತ ಶೋನಲ್ಲೂ ಕೂಡ ಕಂಟ್ರೋಲ್ ಇಲ್ಲದೆ ಮಾತನಾಡುತ್ತಿದ್ದಾರೆ ಅಂದ್ರೆ ಹೊರಗಡೆ ಹೇಗಿರಬಹುದು? ಭಗವಂತ ಇನ್ನಾದರೂ ಒಳ್ಳೆಯ ಬುದ್ಧಿ ಕೊಡಲಿ. ನನ್ನ ಜೀವನದಲ್ಲಿ ನಾನು ಯಾರಿಗೂ ಹೆದರೋ ಮಾತಿಲ್ಲ. ನಾನು ಯಾರ ಸುದ್ದಿಗೂ ಹೋಗಲ್ಲ, ಯಾಕಂದರೆ ಎಲ್ಲರ ಕುಟುಂಬವೂ ಚೆನ್ನಾಗಿರಬೇಕು. ನಾವು ಹೋಗುವಾಗ ಏನೂ ತೆಗೆದುಕೊಂಡು ಹೋಗುವುದಿಲ್ಲ ಅಂತ ತಿಳಿದುಕೊಂಡಿರೋಳು ನಾನು. ಬದುಕಿರುವಷ್ಟು ದಿನ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಜೀವನ ಮಾಡಬೇಕು. ಕೆಟ್ಟ ಕೆಲಸ ಮಾಡಿ 100 ದಿನ ಬದುಕುವುದಕ್ಕಿಂತ ಒಳ್ಳೆಯ ಕೆಲಸ ಮಾಡಿ ಒಂದು ದಿನ ಬದುಕುವುದು ಗ್ರೇಟ್. ಮನಸ್ಸಿನಲ್ಲಿ ಇರುವುದನ್ನು ಹೇಳಲೇಬೇಕು, ಆಗ ನನಗೆ ಸಮಾಧಾನ ಎಂದು ಬರೆದುಕೊಂಡಿದ್ದಾರೆ. ಸದ್ಯಕ್ಕೆ ನಟಿ ಇಳಾರವರ ಪೋಸ್ಟ್ ಒಂದು ಎಲ್ಲರ ಗಮನ ಸೆಳೆಯುತ್ತಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.